ಅವರು ನಮ್ಮ ಯಾಪತ್ತವ್ರು ದಯವಿಟ್ಟು ಶಾಸಕರ ಹತ್ರ ದಯವಿಟ್ಟು ಎಲ್ಲರೂ ಕೂಡ ಈ ಬ್ಯಾನರ್ ಹಿಂದ್ಗಡೆಯಿಂದ ಬಂದ್ರೆ ಈ ಬೃಹತ್ ಪ್ರತಿಭಟನೆಗೆ ಶೋಭೆ ಬರುತ್ತೆ. ಎಲ್ಲರೂ ಈ ಬ್ಯಾನರ್ ಹಿಂದ್ಗಡೆ ಇರಬೇಕು. ಒಂದು ನಮ್ಮ ಯುವಕರು ಒಂದು ಸೈನ್ ಸಿಸ್ಟಮ್ ಮಾಡಿ.
ಇದೆ. ಇದು ಶುಗರ್ ಫ್ಯಾಕ್ಟರಿ ಬಗ್ಗೆ, ಇದು ಶುಗರ್ ಫ್ಯಾಕ್ಟರಿ ಇತಿಹಾಸ. 15 ವರ್ಷ 20 ವರ್ಷದಿಂದ ನಾವೆಲ್ಲರೂ ನಿಷ್ಪಕ್ಷವಾಗಿ ಈ ಭಾಗದ ರೈತರಿಗೆ ಅಭಿವೃದ್ಧಿ ಅನುಕೂಲ ಆಗತ್ತಂತ ಒಂದು ಕನಸು ಕಟ್ಟಿದ್ವಿ. ಆ ಕನಸು ನನಸಾಗ್ಬೇಕಿದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರು ಬಿಜಾಪುರಿಂದ ಬಂದು ಇಲ್ಲಿ ಒಂದು ಶುಗರ್ ಫ್ಯಾಕ್ಟರಿ ಮಾಡಿದ್ರು. ಅವ್ರು ಬೇಕಿದ್ರೆ ಬಿಜಾಪುರಲ್ಲೇ ಮಾಡ್ಬೋದಾಗಿತ್ತು. ಆದ್ರೆ ಶರಣಪ್ಪ ತಳವಾರ್ ಹೇಳ್ದಂಗೆ ನಾವು ಉಪಚುನಾವಣೆಯಲ್ಲಿ ಸಾಕಷ್ಟು ಬಾರಿ, ಇದು ಒಂದು ಎಕ್ಸಾಂಪಲ್ ಕೊಡ್ತೀನಿ, ಇದು ಯಾಕೆ ಪಕ್ಷ ತೀರ್ಥ ಅಂತ ಪಕ್ಷ ಯಾವ ಪಕ್ಷ ಸೀಮಿತ ಅಲ್ಲ ಹೇಳಕ್ ಉದಾಹರಣೆ ಏನಂದ್ರೆ, ನಮ್ಮ ತಂದೆಯವರು ಕಾಂಗ್ರೆಸ್ ಅಲ್ಲಿ ಇರಬೇಕಿದ್ರು, ಅವ್ರು ಕಾಂಗ್ರೆಸ್ ಅಲ್ಲಿ MLA ಇರ್ಬೇಕಿದ್ರು ಕೂಡ ಈ ಫ್ಯಾಕ್ಟ್ರಿ ಚಾಲು ಆಗ್ಬೇಕಂತ ತುಂಬಾ ಬೇಡಿಕೆ ತುಂಬಾ ಎಲ್ಲಾರ್ಗ ಹತ್ರ. ಇಲ್ಲಿ ಎಲ್ಲ ಮುಖಂಡರು ಇದ್ದಾರೆ ಕಾಂಗ್ರೆಸ್ ಅಲ್ಲಿ, ಬೇರೆ ಬೇರೆ ಪಕ್ಷದಲ್ಲಿ. ಕಾಲ್ ಬಿತ್ತಿ ಕೈ ಮುಗ್ದಿ, ನಾನ್ ಕೂಡ ಕಾಲ್ ಬಿದ್ದಿ ಕೈ ಮುಗ್ದಿ ಮಾಡಿ ಮಾಡಿ ಶುಗರ್ ಫ್ಯಾಕ್ಟ್ರಿ ಮಾಡಿ ಅಂತ ಹೇಳಿದ್ವಿ. ಆದ್ರೂ ಅವ್ರು ಮಾಡಿಲ್ಲ. ನಮ್ಮ ಸರ್ಕಾರ ಬಿಜೆಪಿ ಬಂದ ಮೇಲೆ ನಾವೆಲ್ಲ ಇನ್ನೊಂದ್ಸರಿ ಮಾತು ಕೊಟ್ಟಿದ್ವಿ, ನಿಮ್ಗೂ ಗೊತ್ತಿದೆ. ಅವಾಗ ನಮ್ಮ ಪಕ್ಷದವರು ಬಂದಿದ್ರು, ಬಿಜೆಪಿ ಕಾಂಗ್ರೆಸ್ ಅವರು ಬಂದಿದ್ರು, JDS ಅವರು ಬಂದಿದ್ರು. ನಾವು ಒಂದೇ ಗುರಿ ಇತ್ತು, ನಾವು ನಮ್ಮ ಸರ್ಕಾರ ಬಂದ್ರೆ ನಾವು ಶುಗರ್ ಫ್ಯಾಕ್ಟ್ರಿ ಮಾಡ್ತೀವಿ ಅಂತ.
ಬಂತು, ನಮ್ಮ ಸರ್ಕಾರ ಬಂತು, ಮಾತಿನ ಪ್ರಕಾರ ಶುಗರ್ ಫ್ಯಾಕ್ಟ್ರಿನೂ ಆಯಿತು. ಶುಗರ್ ಫ್ಯಾಕ್ಟ್ರಿ ಹೆಂಗಾಯ್ತು? ಎಲ್ಲ ಹೋರಾಟಗಾರರು, ಜಾಪಟ್ಟಿ ಸಾಹೇಬ್ರು ಆಗಿರ್ಬೋದು, ನಾವು ವಕೀಲ ಆಗಿರ್ಬೋದು, ರೈತ ಸಂಘದವರು ಆಗಿರ್ಬೋದು, ಕಬ್ಬ ಬೆಳೆಗಾರ ಸಂಘದವರು ಆಗಿರ್ಬೋದು, ಎಲ್ಲ ಹೋಗಿ ರಿಕ್ವೆಸ್ಟ್ ಮಾಡಿದಾಗ ಬಸವನಗೌಡ ಪಾಟೀಲ್ ಸಾಹೇಬರು ಬಂದು ಇಲ್ಲಿ ಮಾಡುದು. ನಾವು ಅವ್ರಿಗೆ ವಿಶ್ವಾಸ ಕೊಟ್ಟಿದ್ವಿ, ಸಾಹೇಬ್ರೆ ನೀವು ಇಲ್ಲಿ ಬನ್ನಿ, ನಾವು ಕೈ ಮುಗಿತೀವಿ, ನೀವು ಬನ್ನಿ ಸರ್, ನಾವು ನಿಮ್ ಜೊತೆಗಿರ್ತೀವಿ, ನಮ್ಮ ರೈತರು ನಿಮ್ ಜೊತೆಗಿರ್ತಾರೆ, ನಾವು ಕಬ್ಬು ಬೆಳಿತೀವಿ, ನಿಮ್ದೇ ಫ್ಯಾಕ್ಟ್ರಿ ಕೊಡ್ತೀವಿ. ಯಾಕೆ ನಿಮ್ಗೆ ಗೊತ್ತು, ಒಂದ್ ವರ್ಷ ಹಿಂದೆ ಟ್ರಯಲ್ ರನ್ ಫ್ಯಾಕ್ಟ್ರಿದು ಟ್ರಯಲ್ ಕ್ರಷಿಂಗ್ ನಡಿಬೇಕಿದ್ರೆ 15-20 ದಿನ ಒಳಗಡೆ ರೈತರ ಖಾತೆಯಲ್ಲಿ ದುಡ್ಡು ಬರ್ತಾ ಇತ್ತು. ಇದೆಲ್ಲ ನೋಡಿ ನಮ್ಮ ಬಾಜುದವರು ಖಂಡ್ರೆ ಸಾಹೇಬ್ರು, ಅವ್ರಿಗೆ ಗೊತ್ತಿದೆ ಇದು ಬೇಡಿಕೆ ಇದೆ, ಇದು ಫ್ಯಾಕ್ಟ್ರಿ ಆಗ್ಬೇಕಂತ ಬೇಡಿಕೆ ಇದೆ, ಅವ್ರು ಗೊತ್ತಿದ್ರು ಕೂಡ ನ್ಯಾಯಾಲಯ ಹೈಕೋರ್ಟ್ ಜಜ್ಮೆಂಟ್ ಕೊಟ್ಟರು ಕೂಡ ಪರ್ಮಿಷನ್ ಕೊಡ್ತಾ ಇಲ್ಲ. ಇದ್ ಎಲ್ಲ ನೋಡಿದ್ರೆ ಏನ್ ಅನ್ಸತ್ತೆ ನಿಮ್ಗೆ? ಈ ರಾಜಕೀಯ ಪ್ರೇರಿತ ಇದೆನಾ ಇಲ್ಲ? ಇದು ನಾವ್ ಹೇಳ್ಬೇಕಾ? ನಿಮ್ಗೆ ಗೊತ್ತಾಗ್ಬೇಕು. ಅವ್ರಷ್ಟು ಕಳಕಳಿ ಇದ್ರೆ ಸಾಗರ ಖಂಡ್ರೆ ಅವರು ನಮ್ ಚಿಂಚೋಳಿಯಿಂದ ಇಲ್ಲೂ ಕೂಡ ಮತದಾರರು ಓಟ್ ಹಾಕಿದ್ದಾರೆ. ಇಲ್ಲಿ ಬರೀ ನಮ್ಮ ಚಿಂಚೋಳಿ ಅಷ್ಟೇ ಅಲ್ಲ, ಚಿಂಚೋಳಿ ಇರಬಹುದು, ಕಾಳಗಿ ಇರಬಹುದು, ಸೇಡಂ ಇರಬಹುದು, ಬೀದರ್ ಇರಬಹುದು, ಗ್ರಾಮೀಣ ಕ್ಷೇತ್ರದಿಂದ ಮಾಗಾಂವ್ ಕಡೆಯಿಂದ, ಕಮಲಾಪುರ್ ಕಡೆಯಿಂದ ಎಲ್ಲ ರೈತರು ಕಬ್ಬು ಕೊಡ್ತಾರೆ. ಅದಕ್ಕೆ ಇದು ಹೊಣೆಗಾರಿಕೆ ಯಾರ್ದು? ಶುಗರ್ ಫ್ಯಾಕ್ಟರಿ ಚಾಲೂ ಮಾಡೋದು. ಬಸವನಗೌಡ ಪಾಟೀಲ್ ಯತ್ನಾಳ್ಕಿಂತ ಜಾಸ್ತಿ ಇಲ್ಲಿ ಉಸ್ತುವಾರಿ ಸಚಿವರು ಇದಾರಲ್ಲ, ಸರ್ಕಾರ ಇದೆ ಅವ್ರದ್ದು. ಯಾಕಂದ್ರೆ ರೈತರ ಅನುಕೂಲ ಆಗ್ತಾ ಇದೆ, ಆ ಕೆಲಸ ಮಾಡ್ತಾ ಇದ್ದಾರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು. ನೀವು ಸಪೋರ್ಟ್ ಮಾಡ್ಬೇಕು. ಅದು ಬಿಟ್ಟು ನೀವು ತಡೆ ಹಿಡಿದ್ರೆ ಏನ್ ಅನ್ಕೋತೇವಿ? 15-20 ವರ್ಷ ನಾವು ಕಾದ್ವಿ, ಬಸವನಗೌಡ ಪಾಟೀಲ್ ಸಾಹೇಬ್ರು ಬಂದ್ರು, ಅಷ್ಟೇ ಇದೆ. ನೀವು ಬಸವನಗೌಡ ಪಾಟೀಲ್ ಅವ್ರು ಹೇಳಿ ಆಯ್ತು, ನೀವು ಬೇಕಾಗಿಲ್ಲ ಗೌಡ್ರೆ, ನೀವು ಬೇಕಾಗಿಲ್ಲ, ನೀವು ಫ್ಯಾಕ್ಟ್ರಿ ನಾವು ನೋಡ್ಕೋತೀವಿ, ಈಶ್ವರ್ ಖಂಡ್ರೆ ಅವರೇ ನೀವು ಜವಾಬ್ದಾರಿ ತಗೊಳ್ಳಿ.
ಪ್ರತಿಭಟನೆ ಕಾರ್ಯಕ್ರಮದ ನಂತರ ನಮ್ಮ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹಾಗೂ ಸ್ಥಳೀಯವಾಗಿ ಗುಲ್ಬರ್ಗಾದ ಜಿಲ್ಲಾಧಿಕಾರಿಗಳಿಗೆ ಪ್ರತ್ಯೇಕವಾಗಿ ಮನವಿ ಪತ್ರಗಳನ್ನು ಕೊಡ್ತಾ ಇದ್ದೇವೆ. ಎಲ್ಲ ವಿಷಯ ಒಂದೇ ಇದ್ರೂ ಕೂಡ ವಿಳಾಸ ಬೇರೆ ಇದೆ. ಒಂದು ಪತ್ರವನ್ನ ತಮ್ಮೆಲ್ಲರಿಗೆ ಓದ್ತಾ ಇದ್ದೇನೆ. ಪುನಃ ಪ್ರಾರಂಭಿಸಲು ಅನುಮತಿಸುವುದು ಮತ್ತು ರೈತರ ಹಿತವನ್ನು ಕಡೆಗಣಿಸಿ ಸಣ್ಣ ಪುಟ್ಟ ಕಾರಣಗಳಿಗಾಗಿ ಕಾರ್ಖಾನೆ ಮುಚ್ಚಿಸಿದಲ್ಲಿ ಉಗ್ರ ಹೋರಾಟದ ಮುನ್ಸೂಚನೆ ಕುರಿತು ಮೇಲೆ ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿ ವಿನಂತಿಪೂರ್ವಕವಾಗಿ ತಮ್ಮ ಮಾಹಿತಿಗೆ ತರುತ್ತಿರುವುದೇನೆಂದರೆ, ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನಲ್ಲಿ ಕಳೆದ 25 ವರ್ಷಗಳ ಹಿಂದೆಯೇ ಪ್ರಾರಂಭವಾಗಬೇಕಿದ್ದ ಹಿಂದಿನ ಚಿಂಚೋಳಿ ಸುಗರ್ಸ್ ಎನ್ನುವ ಕಬ್ಬಿನ ಕಾರ್ಖಾನೆಯು ಹೋದ ವರ್ಷ ಸಿದ್ದಸಿರಿ ಎಥನಾಲ್ ಮತ್ತು ಪವರ್ ಕಾರ್ಖಾನೆ ಎಂದು ಮರುನಾಮಕರಣಗೊಂಡು ಪ್ರಾರಂಭವಾಗಿದೆ. ಈ ಭಾಗದ ರೈತರು ಬೆಳೆದ ಕಬ್ಬು.